ಬಿಯರ್ ಮೇಲಿನ ಸುಂಕ ಹೆಚ್ಚಳದ ವಿರುದ್ಧವಾಗಿ ಬಾರ್ ಅಸೋಸಿಯೇಷನ್ ಬೇಸರವನ್ನು ಹೊರಹಾಕಿದೆ. ಒಂದೇ ತಿಂಗಳಲ್ಲಿ ಎರಡೆರಡು ಬಾರಿ ಮದ್ಯದ ದರ ಹೆಚ್ಚಳ ಆದಂತಾಗತ್ತೆ. ಎರಡೆರಡು ಬಾರಿ ಒಂದೇ ತಿಂಗಳಲ್ಲಿ ಮದ್ಯದ ಬೆಲೆ ಜಾಸ್ತಿ ಮಾಡಿದಂತಾಗಲ್ವಾ? ಮದ್ಯದ ಮೇಲಿನ ಸುಂಕ ಹೆಚ್ಚಳದಿಂದ ನಮಗೆ ವ್ಯಾಪಾರನೇ ಕಡಿಮೆ ಆಗುತ್ತೆ. ತಿಂಗಳಿಗೆ ಒಂದು ಸಲ ಎರಡು ಸಲ ರೇಟ್ ಜಾಸ್ತಿ ಮಾಡ್ತಾ ಇದ್ದರೆ ಯಾರು ಸ್ವಾಮಿ ಬಂದು ಕೊಂಡ್ಕೊಳ್ತಾರೆ? ನಮ್ಮ ವ್ಯಾಪಾರಕ್ಕೆ ಹೊಡೆತ ಬೀಳಲ್ವಾ? ಬೇಸಿಗೆಯಲ್ಲಿ ಹೆಚ್ಚಿನ ಪ್ರಮಾಣದ ಬಿಯರ್ ಮಾರಾಟ ಆಗುತ್ತೆ, ವ್ಯಾಪಾರ ಆಗುತ್ತೆ. ಬೇಸಿಗೆ ಶುರುವಾಗುವ ವೇಳೆನೇ ಬಿಯರ್ ಮೇಲೆ ಸುಂಕ ಅಥವಾ ಟ್ಯಾಕ್ಸನ್ನು ನೀವು ಜಾಸ್ತಿ ಮಾಡಿಬಿಟ್ರೆ ವ್ಯಾಪಾರ ಕಡಿಮೆ ಆಗಲ್ವೇ? ಗ್ರಾಹಕರಿಗೂ ದರ ಹೆಚ್ಚಳದ ಹೊರೆ ತಟ್ಟತ್ತೆ. ರಾಜ್ಯ ಮದ್ಯ ವ್ಯಾಪಾರಿಗಳ ಸಂಘದ ಉಪಾಧ್ಯಕ್ಷ ಕರುಣಾಕರ್ ಹೆಗಡೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ರಾಜ್ಯದಲ್ಲಿ ಬಿಯರ್ಗಳ ಮೇಲಿನ ಅಬಕಾರಿ ಸುಂಕವನ್ನು ಜಾಸ್ತಿ ಮಾಡಬೇಕು ಅಂತೇಳಿ ಸರ್ಕಾರ ಯೋಚನೆ ಮಾಡ್ತಾ ಇದೆ ಅಂತೇಳಿ ರಾಜ್ಯ ಪತ್ರವನ್ನ ಹೊರಡಿಸೋಕ್ಕೆ ತಯಾರು ಮಾಡ್ತಾ ಇದೆ. ಬಹುಶಃ ಇದು ಒಂದು ಕಡೆ ಬಹಳಷ್ಟು ಬೇಸರ ತರ್ತಕ್ಕಂಥ ವಿಚಾರ. ಯಾಕಂತ ಹೇಳಿದ್ರೆ ಈಗ ಇನ್ನು ಬಿಯರ್ ಸೇಲ್ಸ್ ಖಂಡಿತವಾಗಿ ಹೆಚ್ಚಳ ಆಗ್ತದೆ. ಯಾಕಂತ ಹೇಳಿ ಈಗ ಬೇಸಿಗೆ ಕಾಲ ಬರುತ್ತೆ, ಈ ಬೇಸಿಗೆ ಕಾಲದಲ್ಲಿ ಬಿಯರ್ ಕುಡಿಯೋರ ಸಂಖ್ಯೆ ಜಾಸ್ತಿ ಆಗುತ್ತೆ. ಸೊ ಈಗ ಈ ಅಬಕಾರಿ ಸುಂಕವನ್ನು, ಹೆಚ್ಚುವರಿ ಅಬಕಾರಿ ಸುಂಕವನ್ನು ಬಿಯರ್ನ ಮೇಲೆ ಜಾಸ್ತಿ ಮಾಡೋದ್ರಿಂದ ಖಂಡಿತವಾಗಿ ಬಿಯರ್ನ ಬೆಲೆ ಒಂದು ಬಾಟ್ಲಿಗೆ ಒಂದು 10 ರೂಪಾಯಿಯಷ್ಟು ಜಾಸ್ತಿ ಆಗುವ ಸಂಭವ ಇರ್ತದೆ. ಈಗಾಗಲೇ ಸರ್ಕಾರ ಒಂದು ಕರಡು ಪ್ರತಿಯನ್ನ ರಾಜ್ಯೋತ್ಸವದಲ್ಲಿ ಪ್ರಕಟ ಮಾಡಲಿಕ್ಕೆ ಇದು ತಯಾರಿ ಮಾಡಿಕೊಂಡಿದೆ. ಒಂದು ವೇಳೆ ಈ ಪ್ರೈಸ್ ರೈಸ್ ಜಾಸ್ತಿ ಆಯಿತು ಅಥವಾ ಪ್ರೈಸ್ ಇನ್ಕ್ರೀಸ್ ಆಯಿತು ಅಂದರೆ ಶೇಕಡ ಒಂದು 10ರಷ್ಟು ಅಥವಾ 10 ರೂಪಾಯಿ ಪರ್ ಬಾಟಲ್ ಜಾಸ್ತಿ ಆಗುತ್ತೆ. ಇದು ಬಿಯರ್ನ ಮೇಲೆ ಸ್ವಲ್ಪ ಕಡಿತವನ್ನು ಅಥವಾ ಸೇಲ್ಸ್ನ ಮೇಲೆ ಎಫೆಕ್ಟನ್ನು ಖಂಡಿತವಾಗಿ ಕೊಡ್ತದೆ. ಇದು ಮಾಡಬಾರ್ದಾಗಿತ್ತು. ಯಾಕಂತ ಹೇಳಿದ್ರೆ ಕಳೆದ 2 ಸಲವೂ ಕೂಡ ಬಿಯರ್ನ ಮೇಲೆ ನಾವು ಒಂದು ಪ್ರಥಮತವಾಗಿ ಒಂದು 17%ನಷ್ಟು ಜಾಸ್ತಿ ಮಾಡಿದ್ರು. ಆಮೇಲೆ ಮೊನ್ನೆ ತಾನೇ ಸುಮಾರು 5ರಿಂದ 10 ರೂಪಾಯಿಯಷ್ಟು ಏರಿಕೆಯನ್ನು ನೋಡಿದ್ವಿ. ಸೊ ಈಗ ಮತ್ತೊಮ್ಮೆ ಜಾಸ್ತಿ ಮಾಡೋದ್ರಿಂದ ಖಂಡಿತವಾಗಿ ಬಿಯರ್ನ ಮೇಲೆ ಸೇಲ್ಸ್ ಕುಂಠಿತ ಆಗುತ್ತೆ, ಬಿಯರ್ನ ಸೇಲ್ಸ್ ಕುಂಠಿತ ಆಗುತ್ತೆ. ಮಾರಾಟಗಾರರಿಗೂ ಕೂಡ ಸ್ವಲ್ಪ ಬಿಯರು ಮಾರಾಟ ಕಮ್ಮಿ ಆದರೆ ವ್ಯಾಪಾರದಲ್ಲಿ ಲಾಭಾಂಶವೂ ಕಡಿತ ಆಗುತ್ತೆ ಅಂತಕ್ಕಂಥ ಕೊರಗು ನಮ್ಮನ್ನು ಕಾಡ್ತಾ ಇದೆ. ಹೌದು, ರಾಜ್ಯದಲ್ಲಿ ಮತ್ತೊಮ್ಮೆ.